ಮಗ ಇರೋದು ಗುಡ್ಸಲ್ದಾಗ ಹಾಂ ರಾಜನಂಗೆ ಇರ್ಬೇಕಂತ ಮಾಡ್ಯಾನಂತ್ರಿ ಇವ. ಯಾಕಂದ್ರೆ ಮನ್ಯಾಗೂ ಬೋರು, ದವಾಖಾನ್ಯಾಗೂ ಬೋರು. ಹಾಂ ನೋಡ್ಬೇಕ್ರಿ ಇವರು ಯಾರ್ದನ ಪೇಷಂಟನ್ನು ಮುಟ್ಟಿರ್ತಾರಲ್ಲ, ಬರೀ ಕೈ ತೊಕ್ಕೊಳಕ್ಕೆ ಒಂದು ಕೊಡ ನೀರು ಉಪಯೋಗ ಮಾಡ್ತಾರೆ ರೀ ಇವರು. ಒಟ್ಟು ಹೆಂಡ್ರಿದ್ರಿಗೆ ಮತ್ತೊಬ್ಬರು ಹೆಣ್ಮಕ್ಳನ್ನ ಹೊಗಳಬಾರ್ದ್ರಿ. ಈಗ ಹೊಗಳಿದ್ರೆ ಹಿಂಗಾಗತ್ತೆ ನೋಡ್ರಿ. ತವ್ರ ಮನೆಗೆ ಹೊಕ್ಕಿ ನೋಡಂತಾವ್ರಿ. ಒಟ್ಟು ದಾರ್ಯಾಗ ಬಿದ್ದರೆ ಸಾಕ್ರಿ, ಕುಡಿದು ಬಿದ್ದ ನೀ ಸೊಳ ಮಗ ಅಂತ ಹೇಳ್ತಾರೆ ರೀ. ಅತಿ ಸುಂದರಿ ಅಲ್ರಿ, ಅಪರೂಪದ ಸುಂದರಿ ಅಲ್ರಿ ಆಕಿ, ಕಪ್ಪು ಸುಂದರಿ ರೀ. ಕಪಾಳಿಗೆ ಹೊಡಿಸ್ಕೊಂಡಿಂದ ಗೊತ್ತಾತ್ರಿ ನನಗೆ, ನಾ ಏನು ಕೇಳಿದ್ಯಾ ಅಂತೇಳಿ. ಸ್ವಲ್ಪ ಯಾರ ಗಾಡಿ ಹಾರ್ನ್ ಹೊಡೆದ್ರೆ ಸಾಕ್ರಿ, ಪಟಕ್ನ ಹಿಂಗೆ ನೋಡ್ತಾರೆ ರೀ. ರಾತ್ರಿ ವಾಚ್ಮನ್ ಡ್ಯೂಟಿ ಮಾಡು ಮಗನ, ಎಲ್ಲ ಸರಿ ಹೋಗುತ್ತಾ ಅಂತ. ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ದಿನ ಒಂದು ವಾಕ್ಯದ ಹಾಸ್ಯದ ಚುಟುಕುಗಳು ಹೇಗಿರ್ತಾವಂತ ನೋಡೋಣ. ಕಿರಾಣಿ ಅಂಗಡಿಯಲ್ಲಿದ್ದ ಮಹಿಳೆಗೆ ಕೇಳಿದೆ, ಅಮ್ಮ ಹಾಲು ಕೊಡಿ ಎಂದು. ಕಿರಾಣಿ ಅಂಗಡಿಯಲ್ಲಿದ್ದ ಮಹಿಳೆಗೆ ಕೇಳಿದೆ, ಅಮ್ಮ ಹಾಲು ಕೊಡಿ ಎಂದು. ಯಾಕೋ ಗೊತ್ತಿಲ್ಲ, ಅವಳು ಸರಿಯಾಗಿ ಕೊಟ್ಟಳು ಕೆನ್ನೆಗೊಂದು. ನೋಡ್ರಿ, ಕಪಾಳಿಗೆ ಹೊಡಿಸ್ಕೊಂಡಿಂದ ಗೊತ್ತಾತ್ರಿ ನನಗೆ, ನಾ ಏನು ಕೇಳಿದ್ಯಾ ಅಂತೇಳಿ. ಹ್ಞೂ ಹಾಲಿನ ಪಾಕಿಟ್ ಕೊಡ್ರಿ ಅಂದಿದ್ರೆ ನಡೀತಿತ್ರಿ, ಹಾಲು ಕೊಡ್ರಿ ಅಂದ್ನಲ್ಲ, ಅದಕ್ಕೆ ಬಿಟ್ಟಲ್ರಿ ಆಕಿ ನನಗೊಂದು ಕಪಾಳಿಗೆ. ಇನ್ನು ಟೈಮ್ ಚಲೋ ಐತ್ರಿ, ಒಬ್ಬಾಕೆ ಹೊಡೆದಾಳ ಚಲೋ. ಮನೇನ ಮಂದಿ ಅಷ್ಟನ್ನು ಕರೆಸಿ ಹೊಡೆದಿದ್ರ ನನ್ನ ಗತಿ ಏನು ರೀ? ನೋಡ್ರಿ ವೀಕ್ಷಕರ, ಭಾಳ ಹುಷಾರ್ರಿ. ಎಲ್ಲಾರ ಕಿರಾಣಿ ಅಂಗಡಿಗೆ ಹೋದಾಗ ಹೆಣ್ಮಕ್ಳು ಇದ್ರಂದ್ರೆ ಹಾಲಿನ ಪ್ಯಾಕೆಟ್ ಕೊಡ್ರಿ ಅನ್ರಿ, ನನ್ನಂಗೆ ಹಾಲು ಕೊಡ್ರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ನಮ್ಮ ಹುಚ್ಚ ಕೇಳಿದ, ಡಾಕ್ಟ್ರೇ ನನಗೆ ರಾತ್ರಿ ಬರೀ ನಿದ್ದೆನೇ ಬರುತ್ತೆ, ಏನು ಮಾಡಲಿ ಅಂತ. ನಮ್ಮ ಹುಚ್ಚ ಕೇಳಿದ, ಡಾಕ್ಟ್ರೇ ನನಗೆ ರಾತ್ರಿ ಬರೀ ನಿದ್ದೆನೇ ಬರುತ್ತೆ, ಏನು ಮಾಡಲಿ ಅಂತ. ಅದಕ್ಕೆ ಡಾಕ್ಟ್ರ್ ಹೇಳಿದರು, ರಾತ್ರಿ ವಾಚ್ಮನ್ ಡ್ಯೂಟಿ ಮಾಡು ಮಗನ, ಎಲ್ಲ ಸರಿ ಹೋಗುತ್ತಾ ಅಂತ. ನೋಡ್ರಿ, ಅವ ರಾತ್ರಿ ನಿದ್ದೆ ಬರುತ್ತಂತ ಅವ ಅಂತಾನ, ಇವ್ರು ಡಾಕ್ಟರ್ ಅಂತಾರ ವಾಚ್ಮನ್ ಡ್ಯೂಟಿ ಮಾಡು ಮಗನ ಅಂತ ಅವ್ರು ಅಂತಾರೆ. ಅಂದ್ರೆ ವಾಚ್ಮನ್ ಡ್ಯೂಟಿ ಮಾಡಿದ್ರೆ ಒಟ್ಟು ನಿದ್ದೆ ಮಾಡಂಗಿಲ್ಲ ರೀ. ನೋಡ್ತಿರಿ ಬೇಕಾದ್ರೆ ನೀವು, ವಾಚ್ಮನ್ ಡ್ಯೂಟಿ ಏನು ಮಾಡ್ತಾವಲ್ಲ ಇವು ನೈಟ್ ಡ್ಯೂಟಿ, ಒಟ್ಟು ನಿದ್ದೆ ಮಾಡಂಗಿಲ್ಲ ರೀ. ಬಾಕಲ್ ಮುಂದೆ ಕುಂತಿರ್ತಾವ್ರಿ ಹಿಂಗೆ ನೆಲ ಚಂಡಿ ಇಟ್ಕೊಂಡು. ಸ್ವಲ್ಪ ಯಾರ ಗಾಡಿ ಹಾರ್ನ್ ಹೊಡೆದ್ರೆ ಸಾಕ್ರಿ, ಪಟಕ್ನ ಹಿಂಗೆ ನೋಡ್ತಾರೆ ರೀ.
ಅದಕ್ಕೆ ಡಾಕ್ಟರ್ ಬರೋಬ್ಬರಿ ಹೇಳ್ಯಾರ ರೀ ಅವರು ಹುಚ್ಚಗ, ವಾಚ್ಮ್ಯಾನ್ ಡ್ಯೂಟಿ ಮಾಡಿ ಮಗನ, ಅಂದಾಗ ಬುದ್ಧಿ ಬರುತ್ತೆ ನಿನಗೆ, ನಿದ್ದೆ ಹತ್ತೋದು ಹತ್ತಲಾರ್ದು ತಿಳಿತೈತೆ ಅಂತಂದಾರ್ರಿ ಅವರು. ಅಪರೂಪದ ಸುಂದರಿ ಎಂದು ತಿಳಿದು ಮದುವೆಯಾದೆ. ಅಪರೂಪದ ಸುಂದರಿ ಎಂದು ತಿಳಿದು ಮದುವೆಯಾದೆ. ಮದುವೆ ಮಂಟಪದಿಂದ ಹೊರಗೆ ಬಂದ ಮೇಲೆ ಗೊತ್ತಾಯಿತು ಅವಳು ಅತಿ ಭಯಂಕರ ಸುಂದರಿ ಎಂದು. ಭಾಳ ಸ್ಮಾರ್ಟ್ ಅದಳ, ಚಂದ ಅದಳ ಅಂತೇಳಿ ಲಗ್ನ ಮಾಡ್ಕೊಂಡಿನ್ರೆ. ಊಟಕ್ಕಂತೇಳಿ ಕರೆದ್ರು. ಮಂಟಪ ಬಿಟ್ಟು ಎದ್ದು ಊಟಕ್ಕೆ ಹೋದೀವ್ರಿ. ಮಕ ಬೆವ್ರು, ಮಖದ ಮ್ಯಾಗಲ್ ಬೆವ್ರು ಒರೆಸ್ಕೊಂಡು ಹೇಳ್ತೀನಿ, ನೋಡಿದೀನಿ ರೀ, ಅವಳು ಅತಿ ಸುಂದರಿ ಅಲ್ರಿ, ಅಪರೂಪದ ಸುಂದರಿ ಅಲ್ರಿ ಆಕಿ, ಕಪ್ಪು ಸುಂದರಿ ರೀ. ಆ ನಮೂನಿ ಇತ್ರಿ ಮಖ. ನೋಡ್ರಿ, ಯಾವ ನಮೂನಿ ಮೇಕಪ್ ಮಾಡ್ಕೊತಾರ ಈಗಲ ಹೆಣ್ಣುಡ್ರ ಅಂದ್ರೆ ಗೊತ್ತಾಗೋದಿಲ್ಲ ರೀ ಅವರು. ನೋಡ್ರಿ ಬೇಕಾರೆ ಮನ್ಯಾಗಿದ್ದಾಗ ಹೆಂಗಿರ್ತಾರ, ಮೇಕಪ್ ಮಾಡಿಸ್ಕೊಂಡಿಂದ ಹೆಂಗೆ ಅಕ್ಕಾರ ಅಂತ ನೋಡಿದ್ರೆ ಗಾಬ್ ಆಗ್ಬೇಕ್ರಿ ನೀವು. ಆ ನಮೂನಿ ಮೇಕಪ್ ಮಾಡಿಸ್ಕೊಂಡಿರ್ತಾರೆ ರೀ ಈಗಿಲ್ಲ ನೋಡ್ರಿ. ದಾರಿಯಲ್ಲಿ ಬರುವಾಗ ತಲೆ ಸುತ್ತು ಬಂದು ಬಿದ್ದೆ. ದಾರಿಯಲ್ಲಿ ಬರುವಾಗ ತಲೆ ಸುತ್ತು ಬಂದು ಬಿದ್ದೆ. ಒಬ್ಬ ಹೇಳಿದ, ಕುಡಿಯೋದು ಬಿಡದೇ ಇದ್ದರೆ ಸಾಯ್ತೀಯ ಮುಂದೆ. ನೋಡ್ರಿ, ಕೆಟ್ಟ ಬಿಸಿಲೈತಿ, ಬಿಸಿಲಾಗ ಅಡ್ಡಾಡ್ಕೊಂತ ಬರಾಕತ್ತೀನಿ ನಡ್ಕೊಂತ, ತಲೆ ಸುತ್ತು ಬಂದು ನಾ ಬಿದ್ದೀನಿ. ಮಳ್ಳ ಸೊಳ ಮಗ ಅವ ಏನಂತಾನ್ರಿ, ಎಬ್ಸಾಕ್ ಬಂದವ, ನೀ ಹಿಂಗೆ ಕುಡ್ಕೊಂತ ಹೋದೆ ಅಂದ್ರೆ ಮುಂದೆ ಸಾಯ್ತಿ ಅಂತ ಹೇಳ್ತಾನ್ರಿ ಅವ ಮಗ ನನಗೆ. ನೋಡ್ರಿ, ಒಟ್ಟೆ ದಾರ್ಯಾಗ ಬಿದ್ದರೆ ಸಾಕ್ರಿ, ಕುಡಿದು ಬಿದ್ದ ನೀ ಸೊಳ ಮಗ ಅಂತ ಹೇಳ್ತಾರೆ ರೀ. ನೋಡ್ರಿ, ಭಾಳ ಜನ ಭಾಳ ಹೇಳ್ತಿರ್ತಾರೆ, ಹಿಂಗೆ ಹೇಳ್ತಿರ್ತಾರೆ ಎಲ್ಲ ಕಡೆ. ಯಾರು ಬಿದ್ದಿದ್ರಪ್ಪ ಅಂದ್ರೆ ರೋಡ್ನ್ಯಾಗ, ಏ ಕುಡ್ದು ಬಿದ್ದಾರ ಬಿಡು ಇವನು ಅವ್ನು ಸೊಳ್ಳೆ ಮಗ, ಅವ್ನ ಯಾಕೆ ಮಾತಾಡ್ಸ್ತಾರೆ, ನಡ್ ನಡ್ರಿ ಅಂತೇಳಿ ಬಾಯ್ ಮಾಡ್ತಾರೆ ರೀ. ಇಂಥ ಕಾಲ ಐತ್ರಿ ಈಗ. ಸೀರಿಯಲ್ ನೋಡ್ತಾ ನನ್ನ ಹೆಂಡತಿಗೆ ಹೇಳಿದೆ, ಎಷ್ಟು ಚೆನ್ನಾಗಿದ್ದಾಳಲ್ವಾ ಅವಳು ಅಂತ. ಸೀರಿಯಲ್ ನೋಡ್ತಾ ನನ್ನ ಹೆಂಡತಿಗೆ ಹೇಳಿದೆ, ಎಷ್ಟು ಚೆನ್ನಾಗಿದ್ದಾಳಲ್ವಾ ಅವಳು ಅಂತ. ಅದಕ್ಕವಳಂದಳು, ನಾನು ಹೋಗಿ ಬರಲಾ ತವರು ಮನೆಗೆ ಅಂತ. ನೋಡ್ರಿ, ಸೀರಿಯಲ್ನಾಗಿದ್ದಾಕಿ ಚಲೋ ಅದಾಳ ಅಂತ ಹೇಳಿದೆ, ಅಷ್ಟಕ್ಕೆ ಏನು ಅನ್ಬೇಕ್ರಿ, ಹೊಕ್ಕಿ ನೋಡೋಣ ತವ್ರ ಮನೆಗೆ ಅಂತಾವ್ರಿ ಹೆಂಡ್ರು. ಒಟ್ಟ ಹೆಂಡ್ರಿದ್ರಿಗೆ ಮತ್ತೊಬ್ಬರು ಹೆಣ್ಮಕ್ಳನ್ನ ಹೊಗಳಬಾರ್ದ್ರಿ. ಈಗ ಹೊಗಳಿದ್ರೆ ಹಿಂಗಾಗತ್ತೆ ನೋಡ್ರಿ, ತವ್ರ ಮನೆಗೆ ಹೊಕ್ಕಿ ನೋಡಂತಾವ್ರಿ. ಹಾಂ, ನನ್ನನ್ನೇ ನೋಡುತ್ತಿದ್ದಾಳೆಂದು ತಿಳಿದು, ಯಾಕೆ ಮೇಡಮ್ ಬಹಳ ನೋಡ್ತಾ ಇದ್ದೀರಲ್ಲ ಅಂದೆ.
ನನ್ನನ್ನೇ ನೋಡುತ್ತಿದ್ದಾಳೆಂದು ತಿಳಿದು, ಯಾಕೆ ಮೇಡಮ್ ಬಹಳ ನೋಡ್ತಾ ಇದ್ದೀರಲ್ಲ ಅಂದೆ. ಅದಕ್ಕವಳಂದಳು, ನಿಮ್ಮ ಹಿಂದೆ ಇದ್ದಾರಲ್ಲ ಅವರನ್ನು ಕರೆಯಿರಿ ಎಂದು. ನೋಡ್ರಿ, ನನ್ನ ನೋಡಾಕತ್ತಾಳಂತ ತಿಳ್ಕೊಂಡು, ಯಾಕ್ರಿ ಮೇಡಮರ ಭಾಳ ನೋಡಾಕತ್ತೀರಿಲ್ಲ ಅಂತ ನಾ ಕೇಳ್ತೀನಿ. ಹಾಂ, ಇನ್ನು ಪುಣ್ಯಕ್ಕೆ ಟೈಮ್ ಚಲೋ ರೀ, ಯಾಕಲ್ಲ ಹೆಂಗೆ ಕಾಣಕತ್ತೈತಿ, ಮೈಯಾಗ ಹುಷಾರೈತಿಲ್ಲ ಅಂತ ಕೇಳಿಲ್ರಿ ಪುಣ್ಯಕ್ಕೆ. ನನ್ನ ಹಿಂದೆ ನಿಂತಿದ್ರಲ್ರಿ ಅವ್ರನ್ನ ಕರಿ ಅಂತ ಹೇಳಿದ್ರಲ್ರಿ. ಇನ್ನು ಟೈಮ್ ಚಲೋ ಐತೆ ಅಂತ ತಿಳ್ಕೊಂಡು ಹೊಳ್ಳಿ ನೋಡಿದ್ದೀನಿ ರೀ. ಹಿಂದೊಬ್ರು ನಿಂತಿದ್ರು. ಹೇಳಿದೆ ಅವ್ರಿಗೆ, ರೀ ಸರ ನೋಡ್ರಿ ಅಲ್ಲಿ ಅಕ್ಕರ್ ಕರಿಯಾಕತ್ತಾರ ನೋಡ್ರಿ ಅಂತ ಹೇಳಿದ್ದೀನಿ ರೀ. ನೋಡ್ರಿ ಎಂಥ ಹಣೆ ಬಾರ ನಮ್ಮದು. ನನ್ನ ಗೆಳತಿಗೆ ಹೇಳಿದೆ, ಕಣ್ಣು ಮುಚ್ಚಿ ಮಲಗಿದರೆ ಸಾಕು ನಿನ್ನದೇ ನೆನಪು ಎಂದು. ನನ್ನ ಗೆಳತಿಗೆ ಹೇಳಿದೆ, ಕಣ್ಣು ಮುಚ್ಚಿ ಮಲಗಿದರೆ ಸಾಕು ನಿನ್ನದೇ ನೆನಪು ಎಂದು. ಅದಕ್ಕೆ ಅವಳಂದಳು, ಕಣ್ಣು ಮುಚ್ಚದೇ ಮಲಗಿ ಸಾಕು ಎಂದು. ನೋಡ್ರಿ, ಕಣ್ಣು ಮುಚ್ಚಿದ್ರೆ ನಿನ್ನ ನೆನಪು ಬರುತ್ತಂತ ನಾ ಹೇಳಾಕತ್ತೀನಿ, ಆಕೆ ಕಣ್ಣು ಯಾಕೆ ಮುಚ್ತಿ, ಕಣ್ಣು ಮುಚ್ಚಲಾರ್ದ ಮುಕ್ಕೋ ಅಂತ ಹೇಳ್ತಾಳ್ರಿ. ಯಾಕಂದ್ರೆ ಭಾಳ ಟಾರ್ಚರ್ ಕೊಟ್ಟಿದ್ನಂತ ಕಾಣತ್ತೆ ರೀ ನಾನು. ಒಂದು ಮುಂಜಾನೆ ಸಾಲು ಹೋ ಸಾಲಿಗೆ ಹೋಗೋ ಹೊತ್ನ್ಯಾಗ ಅವಾಗ ಬೆನ್ನು ಹತ್ತಿದವ, ಸಾಲಿ ಬಿಡು ಮಟನೂ ಬಿಡ್ತಿದ್ದಿಲ್ಲ ರೀ ನಾವು. ಹಿಂಗಾಗಿ ನೀವು ಕಣ್ಣು ಮುಚ್ಚಿ ಮಕ್ಕೊಂಡ್ರೆ ಬರೀ ನನ್ನ ನೆನಪಾಗತ್ತಂತ ತಡಿ ಅಂತೇಳಿ ಕಣ್ಣು ಮುಚ್ಚ ಬ್ಯಾಡ ಅದು ಇವ, ಕಣ್ಣು ತೆಗೆದು ಮಕ್ಕೊಂಡ್ರೆ ನನ್ನ ನೆನಪರ ಹೋಗುತ್ತೆ ಹೋಗು ಅಂತ ತಿಳ್ಕೊಂಡು ಈ ನಮೂನಿ ಹೇಳ್ತಾಳ್ರಿ ಹುಡುಗಿ ನಮ್ಮ ಗೆಳತಿ. ನಮ್ಮ ಗುರುಗಳು ಕೇಳಿದರು, ನಕ್ಷತ್ರಗಳು ಬರೀ ರಾತ್ರಿಯಲ್ಲಿ ಮಾತ್ರ ಏಕೆ ಕಾಣಿಸುತ್ತವೆ ಎಂದು. ನಮ್ಮ ಗುರುಗಳು ಕೇಳಿದರು, ನಕ್ಷತ್ರಗಳು ಬರೀ ರಾತ್ರಿಯಲ್ಲಿ ಮಾತ್ರ ಏಕೆ ಕಾಣಿಸುತ್ತವೆ ಎಂದು. ಅದಕ್ಕೆ ನಮ್ಮ ಹುಚ್ಚ ಹೇಳಿದ, ಹಗಲಿನಲ್ಲಿ ಸೂರ್ಯನ ಭಯ ಇರುತ್ತೆ ಎಂದು. ನೋಡ್ರಿ, ಈ ನಮೂನಿ ಬಿಸಿಲಿಗೆ ಮನುಷ್ಯರ ತಡೆಯವಲ್ರು, ಇನ್ನು ನಕ್ಷತ್ರ ಮೊದಲ ಕೆಂಪು ಇರ್ತಾವು, ಅವು ಎಲ್ಲಿ ತಡಿಬೇಕ್ರಿ, ಸುಟ್ಕೊಂಡು ಹೋಕ್ಕವಲ್ರಿ. ಅದಕ್ಕೆ ನಮ್ಮ ಹುಚ್ಚ ಏನಂದನ್ರಿ, ಅಲ್ರಿ ಸರ, ಇಂಥ ಅವನ ಬಿಸಿಲಿಗೆ ಮತ್ತು ಅಂಜಿ ಕ್ಯಾಶಿ ಅವು ಹೊರ ಬರಕವಲ್ಲಿ ಅಂತವ್ರಿ, ಅದಕ್ಕೆ ಅವು ಹಗಲಿ ಬರಂಗಿಲ್ರಿ, ರಾತ್ರಿ ಅಷ್ಟ ಬರ್ತಾವು ಅಂತ ಅಂದನ್ರಿ. ನಮ್ಮ ಗೆಳೆಯ ಕೇಳಿದ, ದೋಸ್ತ ನಾಯಿಗಳು ಬೌ ಬೌ ಎಂದು ಯಾಕೆ ಒದರುತ್ತವೆ ಎಂದು. ನಮ್ಮ ಗೆಳೆಯ ಕೇಳಿದ, ನಾಯಿಗಳು ಬೌ ಬೌ ಎಂದು ಏಕೆ ಒದರುತ್ತವೆ ಎಂದು. ನಾನಂದೆ, ಯಾಕೆಂದರೆ ಅವುಗಳಿಗೆ ಅವ್ವ ಅನ್ನೋಕೆ ಬರೋದಿಲ್ಲವಲ್ಲ ಅದಕ್ಕೆ ಅಂತ. ನೋಡ್ರಿ, ಎಂದರ ನಾಯಿ ಯವ್ವ ಯಪ್ಪ ಅಂದದ್ದು ಕೇಳಿರೇನ್ರಿ? ವೌ ವೌ ಅಂದ್ಬಿಟ್ರೆ ಮತ್ತೇನೂ ಅನ್ನಂಗಿಲ್ಲ ರೀ ಅವು. ಅದನ್ನು ಬಿಟ್ರೆ ಯಾವಾಗಾರ ಜಗಳಾಡೋ ಹೊತ್ನ್ಯಾಗ ವರ್ ವರ್ ಅಂತ ಅಂತಾವ್ರಿ. ಅದಕ್ಕೆ ಅವಾಗ ಹೇಳಿದ್ದೀನಿ ರೀ ನಮ್ಮ ದೋಸ್ತಗೆ, ಇಲ್ಲಪ್ಪ ಅವಕ್ಕೆ ನಿನ್ನಂಗೆ ಯವ್ವ ಯಪ್ಪ ಅನ್ನಕ್ಕೆ ಬರಂಗಿಲ್ಲ, ಬರೀ ವೌ ವೌ ಅಂತ ಅಷ್ಟ ಅಂತಾವ ಅಂತ ಹೇಳಿದ್ದೀನಿ ರೀ. ವೈದ್ಯರು ಹೇಳುತ್ತಾರೆ, ಬೇಸಿಗೆಯಲ್ಲಿ ನೀರನ್ನು ಹೆಚ್ಚು ಕುಡಿಯಬೇಕೆಂದು. ವೈದ್ಯರು ಹೇಳ್ತಾರೆ, ಬೇಸಿಗೆಯಲ್ಲಿ ನೀರನ್ನು ಹೆಚ್ಚು ಕುಡಿಯಬೇಕೆಂದು. ಅವರಿಗೇನು ಗೊತ್ತು, ನೀರನ್ನು ಮಿತವಾಗಿ ಬಳಸಬೇಕೆಂದು. ನೋಡ್ರಿ, ಮೊದಲ ಬ್ಯಾಸ್ಗೆ ಐತಿ, ತಿಂಗ್ಳಿಗೆ ಒಮ್ಮೆ ನಳ ಬರ್ತಾವೆ. ಇಂಥದ್ರಾಗ ಮುನ್ಸಿಪಾಲ್ಟಿಯವರು ದಿನಾ ಒದರ್ಕೊಂತ ಅಡ್ಡಾಡ್ತಾರೆ, ನೀರನ್ನು ಮಿತವಾಗಿ ಬಳಸ್ರಿ ಅಂತೇಳಿ ರಿಕಾರ್ಡ್ ಹಾಕ್ಕೊಂತ ಹೊಕ್ಕಾರ. ಈ ದೊಡ್ಡ ದೊಡ್ಡ ಹೋಟೆಲ್ನ್ಯಾಗ ನೀರು ಕೈ ತೊಳ್ಕೊಳಕ್ಕೆ ಹೋಕ್ಕಿವಲ್ರಿ, ಅಲ್ಲಿ ಹಾಕಿರ್ತಾರೆ ರೀ ಬೋರ್ಡು, ನೀರನ್ನು ಮಿತವಾಗಿ ಬಳಸಿ ಅಂತೇಳಿ. ಇವೆಲ್ಲ ಡಾಕ್ಟ್ರಿಗೆ ಏನು ಗೊತ್ತಿರ್ತಾವೆ ರೀ? ಗೊತ್ತಿರಂಗಿಲ್ಲ, ಬಿಡಂಗಿಲ್ಲ. ಅದಕ್ಕಂದಲೇ ಬ್ಯಾಸ್ಗ್ಯಾಗ ನೀರು ಹೆಚ್ಚಿಗೆ ಕುಡ್ರಿ ಅಂತ ಹೇಳ್ತಾರೆ. ಅನುಭವ ಕಡಿಮೆ ಇರುತ್ತಲ್ರಿ ಇವರಿಗೆ. ನೀರನ್ನು ಎಷ್ಟು ಬಳಸ್ಬೇಕು ಎಷ್ಟು ಇಲ್ಲ ಅಂತ ಗೊತ್ತಿರಂಗಿಲ್ಲ ಇವರಿಗೆ. ಯಾಕಂದ್ರೆ ಮನ್ಯಾಗೂ ಬೋರು, ದವಾಖಾನ್ಯಾಗೂ ಬೋರು. ಹಾಂ, ನೋಡ್ಬೇಕ್ರಿ ಇವರು ಯಾರ್ದನ ಪೇಷಂಟನ್ನು ಮುಟ್ಟಿರ್ತಾರಲ್ಲ, ಬರೀ ಕೈ ತೊಕ್ಕೊಳಕ್ಕೆ ಒಂದು ಕೂಡ ನೀರು ಉಪಯೋಗ ಮಾಡ್ತಾರೆ ರೀ ಇವರು. ಅದಕ್ಕೆ ಇವ್ರಿಗೆ ನೀರಿಂದು ಖರ್ಚು ಮಾಡೋದು ಅನುಭವ ಇರಂಗಿಲ್ಲ. ಹಂಗೆ ಹೇಳ್ತಾರೆ ರೀ ಅವರು, ಹೆಚ್ಚು ಕುಡಿರ್ಬೇಕು ಹೆಚ್ಚು ಕುಡಿಬೇಕಂತೇಳಿ. ನಮ್ಮ ಹುಚ್ಚ ಹೇಳಿದ, ದೋಸ್ತ ಮುಂದೆ ನಾನು ಇಂಜಿನಿಯರ್ ಆಗ್ಬೇಕಂತ ಮಾಡೀನಿ ಅಂದ. ನಮ್ಮ ಹುಚ್ಚ ಹೇಳಿದ, ದೋಸ್ತ ಮುಂದೆ ನಾನು ಇಂಜಿನಿಯರಿ ಇಂಜಿನಿಯರ್ ಆಗ್ಬೇಕಂತ ಮಾಡೀನಿ ಅಂದ. ಅದಕ್ಕೆ ನಾನಂದೆ, ಮಳಸೊಳ ಮಗನ, ಆ ನಿಮ್ಮ ಮನೆ ಮಗ್ಳು ಪೈಖಾನೆ ಕಟ್ಟ್ಯಾನಲ್ಲ ಮೇಸ್ತ್ರಿ, ಅವ್ನ ಪಗಾರ ಕೊಡು ಮೊದಲಕ್ಕಂದಿನ್ರಿ. ಇವಾಗ ಆ ಮೇಸ್ತ್ರಿಗೆ ಪೈಖಾನೆ ಕಟ್ಟೋದು ಮೇಸ್ತ್ರಿ ಪ ರೊಕ್ಕ ಕೊಡೋದಾಗವಲ್ದು ಹಣೆ ಬರ, ಇಂಜಿನಿಯರ್ ಅಕ್ಕನಂತ್ರಿ ಇವ. ನಮ್ಮ ಹುಚ್ಚ ಹೇಳಿದ, ದೋಸ್ತ ಇತ್ತಿತ್ತಲಾಗ ನಮ್ಮಪ್ಪ ನನಗೆ ಒಟ್ಟ ಬುದ್ಧಿ ಹೇಳವಲ್ಲ ಅಂತ. ನಮ್ಮ ಹುಚ್ಚ ಹೇಳಿದ, ದೋಸ್ತ ಇತ್ತಿತ್ತಲಾಗ ನಮ್ಮಪ್ಪ ಒಟ್ಟ ನನಗೆ ಬುದ್ಧಿ ಹೇಳವಲ್ಲ ಅಂತ. ನಾನಂದೆ, ಹೌದಪ್ಪ ಮಗನ, ನೀನು ಮೊದಲಿಂಕಿನ ಭಾಳ ಶಾಣೆ ಆಗ್ಯಲ್ಲಪ್ಪ ಈಗ ಅಂತ ಅಂದೆ. ನೋಡ್ರಿ, ಅತಿ ಶಾಣ್ಯಾರೇನು ಇರ್ತಾರಲ್ರಿ, ಅವ್ರಿಗೆ ಯಾರೂ ಬುದ್ಧಿ ಹೇಳಂಗಿಲ್ರಿ ಈಗ. ಯಾಕಂದ್ರೆ ಅವ್ರು ನಾವೊಂದು ಹೇಳಿದ್ರೆ ತಾವೊಂದು ಮಾಡ್ತಿರ್ತಾವ್ರಿ ಅವರು. ಹಂಗಿರ್ತಾರೆ ರೀ ಅವರು. ಅತಿ ಶಾಣ್ಯಾರು ಅಂತ ಏನು ಇರ್ತಾರಲ್ರಿ ಅವರು, ಯಾರ ಮಾತು ಕೇಳಂಗಿಲ್ರಿ ಅವರು. ಹೀಗಾಗಿ ಅವ್ರಿಗೆ ಯಾರೂ ಬುದ್ಧಿ ಹೇಳಂಗಿಲ್ರಿ. ಅದಕ್ಕೆ ಹುಚ್ಚಿಗೆ ಹೇಳಿದ್ದೀನಿ ರೀ ನಾ, ನೀ ಭಾಳ ಶಾಣೆ ಆಗ್ಯಪ್ಪ ಮಗನ ಈಗ, ಅದಕ್ಕೆ ನಿಮ್ಮಪ್ಪ ಬುದ್ಧಿ ಹೇಳೋದು ಬಿಟ್ಟಾನ ಅಂದಿನ್ರಿ. ನಮ್ಮ ಹುಚ್ಚ ಹೇಳಿದ, ದೋಸ್ತ ಮದುವೆ ಆದ ಮ್ಯಾಗ ನಾನು ರಾಜನಂಗಿರ್ಬೇಕಂತ ಮಾಡೀನಿ ಅಂದ. ನಮ್ಮ ಹುಚ್ಚ ಹೇಳಿದ, ದೋಸ್ತ ಮದುವೆ ಆದ ಮ್ಯಾಗ ನಾನು ರಾಜನಂಗಿರ್ಬೇಕಂತ ಮಾಡೀನಿ ಅಂದ. ಅದಕ್ಕೆ ನಾನು ಹೇಳಿದೆ, ಹುಚ್ಚು ಸೊಳೆ ಮಗನ, ಈಗ ನೀನು ಇರೋದು ಗುಡ್ಸಲ್ದಾಗ, ಅರಮನ್ಯಾಗ ಅಲ್ಲಪ್ಪ ಮಗನ ಅಂದೆ. ಮಗ ಇರೋದು ಗುಡ್ಸಲ್ದಾಗ, ಹಾಂ ರಾಜನಂಗಿರ್ಬೇಕಂತ ಮಾಡ್ಯಾನಂತ್ರಿ ಇವ. ಗೊತ್ತಾ ಇಲ್ರಿ ಇವಾಗ ನಾ ಗುಡ್ಸಲ್ದಾಗ ಅದೀನಿ ಅನ್ನೋದು. ಇಂಥ ಹುಚ್ಚೊಳ ಮಗ ರೀ ನಮ್ಮ ಹುಚ್ಚ. ನಮ್ಮ ಹುಚ್ಚ ಕೇಳಿದ, ದೋಸ್ತ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರಿಬೇಕಂದ್ರೆ ಏನು ಮಾಡಬೇಕು ಅಂದ. ನಮ್ಮ ಹುಚ್ಚ ಕೇಳಿದ, ದೋಸ್ತ ಪರೀಕ್ಷೆಯೊಳಗೆ ಚೆನ್ನಾಗಿ ಬರಿಬೇಕಂದ್ರೆ ಏನು ಮಾಡಬೇಕು ಅಂದ.
ನಾನು ಹೇಳಿದೆ, ಏನೂ ಮಾಡಬೇಡ, ಚಲೋ ಪೆನ್ನು ತೆಗೆದುಕೊಂಡು ಹೋಗು ಅಂದೆ. ನೋಡಿರಿ, ಪರೀಕ್ಷೆಯೊಳಗೆ ಚೆನ್ನಾಗಿ ಬರಿಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಪೆನ್ ತೊಗೊಂಡು ಹೋಗ್ಬೇಕು ಚಲೋದು. ಚಲೋ ಪೆನ್ ತೊಗೊಂಡು ಹೋದ್ರೆ ಅಕ್ಷರ ಚಲೋ ಆಕ್ಕವು. ಅಕ್ಷರ ಚಲೋ ಆದ್ರೆ ಮಾರ್ಕಸ್ ಹೆಚ್ಚಿಗೆ ಹಾಕ್ತಾರೆ, ಮತ್ತು ಪಾಸ್ ಆಗೇ ಹಾಕಿದಿ ನೀನು ಅಂತ ಹೇಳಿ ಕಳಿಸಿದ್ದೀನಿ ರೀ ನಮ್ಮ ದೋಸ್ತಗೆ. ಇಲ್ಲಿಯವರೆಗೂ ಹಾಸ್ಯದ ತುಣುಕುಗಳನ್ನು ಸವಿದಂತಹ ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೆ ನನ್ನ ಧನ್ಯವಾದಗಳು. ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ, ದಯಮಾಡಿ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹೀಗೆ ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದರೆ ಮುಂದೆ ಇದೇ ರೀತಿ ಒಳ್ಳೆಯ ಹಾಸ್ಯ ತುಣುಕುಗಳನ್ನು ತಮಗೆ ತರ್ತಾ ಇರ್ತೀನಿ. ಅಲ್ಲಿಯವರೆಗೂ ತಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ವೀಕ್ಷಕರೇ.